ಹಾಯ್, ನಮಸ್ಕಾರ. ನಾನು ನಿಮ್ಮ Vivek Kundapur. ಇವತ್ತಿನ ವಿಡಿಯೋದಲ್ಲಿ ನಾನು ಬಹಳ ಮುಖ್ಯವಾಗಿ ಒಂದು ಹೊಸ ವಿಚಾರದೊಂದಿಗೆ ತಮ್ಮ ಮುಂದೆ ಬಂದಿದ್ದೇನೆ. ಆ ವಿಚಾರ ಏನಂತ ಹೇಳಿದರೆ, ಬಹಳ ಮುಖ್ಯವಾಗಿ ಎಲ್ಲರಿಗೂ ಕೂಡ ಚಿರಪರಿಚಿತವಾಗಿರುವ ಒಂದು ಸಂಖ್ಯೆ, ಅದೇ ಮಕ್ಕಳ ಸಹಾಯವಾಣಿ 198. ಈ ಒಂದು ಮಕ್ಕಳ ಸಹಾಯವಾಣಿಯನ್ನು ಚೈಲ್ಡ್ ಇಂಡಿಯಾ ಫೌಂಡೇಶನ್ ಹಾಗೂ ಸರ್ಕಾರದ ಸಹಭಾಗಿತ್ವದೊಂದಿಗೆ ಬೇರೆ ಬೇರೆ ರಾಜ್ಯಗಳಿನ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಒಂದು ಸರ್ಕಾರೇತರ ಸಂಸ್ಥೆಗಳು ನಡೆಸ್ತಾ ಬಂದಿದೆ ಸ್ನೇಹಿತರೆ. 10 ವರ್ಷಗಳ ಕಾಲ ಈ ಒಂದು ಮಕ್ಕಳ ಸಹಾಯವಾಣಿಯನ್ನು ನಡೆಸ್ತಾ ಬಂದಿದೆ. ಸೊ ಸಾಕಷ್ಟು ಮಕ್ಕಳಿಗೆ, ಲಕ್ಷಗಟ್ಟಲೆ ಮಕ್ಕಳಿಗೆ ಈ ಒಂದು ಮಕ್ಕಳ ಸಹಾಯವಾಣಿ ಸಹಾಯಕಾರಿಯಾಗಿದೆ. ಸೊ ಇತ್ತೀಚೆಗೆ ಒಂದು ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಮಂತ್ರಾಲಯ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಸೊ ಅದು ಏನಂತ ಹೇಳಿದರೆ, ಮಿಷನ್ ವಾತ್ಸಲ್ಯ ಯೋಜನೆ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಈ ಒಂದು ಮಕ್ಕಳ ಸಹಾಯವಾಣಿ 198ರ ಹೊಸ ಲೋಗೋವನ್ನು ನಮ್ಮ ಅಧೀನ ಕಾರ್ಯದರ್ಶಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಮಂತ್ರಾಲಯ, ಭಾರತ ಸರ್ಕಾರ 25/6/2025ರಂದು ಹೊಸ ಲೋಗೋವನ್ನು ಲಾಂಚ್ ಮಾಡಿದೆ ಸ್ನೇಹಿತರೆ. ಸೊ ಆ ಒಂದು ಲೋಗೋವನ್ನು ನಾನು ಈ ಒಂದು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತೇನೆ, ಎಲ್ಲರೂ ಕೂಡ ನೋಡಿಕೊಳ್ಳಿ. ಹಾಗೆಯೇ ಅದರ ಜೊತೆಗೆ ನಮ್ಮ ಹಳೆಯ ಲೋಗೋವನ್ನು ಕೂಡ ನಾನು ಇಲ್ಲಿ ಡಿಸ್ಪ್ಲೇ ಮಾಡ್ತೇನೆ. ಈ ಎರಡು ಲೋಗೋಲ್ಲಿ ಯಾವ ಲೋಗೋ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಆದರೆ ನಮಗೆ ಲೋಗೋವನ್ನು ಬದಲಾವಣೆ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅದೇ ಲೋಗೋವನ್ನು ಯಾವುದು ಬಹಳ ಮುಖ್ಯವಾಗಿ ಅಂತ ಹೇಳಿದರೆ, ನಮ್ಮ ಭಾರತ ಸರ್ಕಾರ ಈಗಾಗಲೇ ಲಾಂಚ್ ಮಾಡಿದ ಲೋಗೋವನ್ನು ನಾವು ಅನುಷ್ಠಾನ ಮಾಡಬೇಕಾಗ್ತದೆ. ಸೊ ಇದರ ಬಗ್ಗೆ ನಿಮ್ಮ ಕಮೆಂಟ್ ನಮಗೆ ಬೇಕು, ಹೇಗಿದೆ ಅಂತ ತಿಳಿಸಿ ಸ್ನೇಹಿತರೆ. ಹಾಗೆಯೇ ಈ ಒಂದು ಲೋಗೋವನ್ನು ಬಹಳ ಮುಖ್ಯವಾಗಿ ನಮ್ಮ ರೈಲ್ವೆ ಹಾಗೂ ಬಸ್ ನಿಲ್ದಾಣಗಳ ಒಂದು ಹೆಲ್ಪ್ ಡೆಸ್ಕ್ ಏನಿದೆ ಅಲ್ಲಿ ಇದನ್ನು ಅಳವಡಿಸಬೇಕಂತ ತಿಳಿಸಿದೆ. ಅದರ ಜೊತೆಗೆ ನಮ್ಮ ರಾಜ್ಯಗಳಲ್ಲಿ ಅನುಷ್ಠಾನ ಮಾಡುವಂಥ ಕಾರ್ಯಕ್ರಮಗಳಲ್ಲಿ ಕೂಡ, IECಗಳಲ್ಲಿ ಕೂಡ ಈ ಒಂದು ಲೋಗೋವನ್ನು ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ ಈ ಒಂದು ಸುತ್ತೋಲೆಯಲ್ಲಿ ತಿಳಿಸಿದೆ. ಸೊ ಎಲ್ಲರೂ ಕೂಡ ಈ ಹಳೆ ಲೋಗೋವನ್ನು ಬಿಟ್ಟು ಹೊಸ ಲೋಗೋವನ್ನು ಅನುಷ್ಠಾನ ಮಾಡಿ ಅಂತ ಹೇಳುತ್ತಾ, ಸೊ ಈ ಒಂದು ಮಕ್ಕಳ ಸಹಾಯವಾಣಿ ಮುಂಚೆ ಹೇಗೆ ಸರ್ಕಾರೇತರ ಸಂಸ್ಥೆಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿತ್ತು, ಹಾಗೆಯೇ ಸರ್ಕಾರದ ಅಧೀನದಲ್ಲಿ ಈಗ ಕಾರ್ಯನಿರ್ವಹಿಸ್ತಿದೆ ಅಂತ ಹೇಳಿದರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಡಿಯಲ್ಲಿ ಬರುವ ಒಂದು ಮಕ್ಕಳ ರಕ್ಷಣಾ ಘಟಕ ಅಡಿಯಲ್ಲಿ ಈ ಒಂದು ಮಕ್ಕಳ ಸಹಾಯವಾಣಿ 198 ಕಾರ್ಯನಿರ್ವಹಿಸ್ತಿದೆ ಸ್ನೇಹಿತರೆ. ಸೊ ಈಗಲೂ ಕೂಡ ಉತ್ತಮವಾಗಿ ಕೆಲಸ ಮಾಡಿ ಕಷ್ಟದಲ್ಲಿರುವ, ಸಂಕಷ್ಟದಲ್ಲಿರುವ ಮಕ್ಕಳಿಗೆ ಈ ಒಂದು 198 ಮಕ್ಕಳ ಸಹಾಯವಾಣಿ ಏನಿದೆ ಸಹಕಾರಿಯಾಗಲಿ. ಸೊ ನಿಮ್ಮ ಸಹಕಾರ ಕೂಡ ನಮ್ಮ ಜೊತೆ ಇರಲಿ. ಮುಂದಿನ ವಿಡಿಯೋದಲ್ಲಿ ನಾನು ಹೊಸ ವಿಡಿಯೋದೊಂದಿಗೆ ಬರ್ತೇನೆ ಸ್ನೇಹಿತರೆ. ಅಲ್ಲಿಯವರೆಗೂ ಕೂಡ ಟೇಕ್ ಕೇರ್, ಬಾಯ್ ಬಾಯ್.